ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ನಿನ್ನ ಗೆಲುವಿನ ಸಂತೋಷದ ಸಮಯ ಬರುತ್ತಿದೆ. ನಿನ್ನ ಬಹು ವರ್ಷಗಳ ಪ್ರಯತ್ನಕ್ಕೆ ಫಲ ಸಿಗುವ ಸಮಯವೇ ಇದಾಗಿದೆ. ನಿನ್ನ ಕನಸುಗಳು, ಇಚ್ಛೆಗಳು ಈಡೇರುತ್ತವೆ, ಆಕಸ್ಮಿಕವಲ್ಲ. ನಿನ್ನ ಶ್ರೇಷ್ಠವಾದ ಉದ್ದೇಶ ಹಾಗೂ ನಿನ್ನ ಒಳ್ಳೆಯ ಮನಸ್ಸಿನ ಪರಿವರ್ತನೆಗೆ ತಕ್ಕ ಹಾಗೆ ನನ್ನ ಕೃಪೆಯಿಂದ ನಿನ್ನ ಬಹುದಿನದ ಒಂದು ಕನಸು ಈಡೇರುತ್ತದೆ. ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ಫಲ ಸಿಗುತ್ತದೆ ಕಂದ. ಚಿಂತಿಸಬೇಡ, ನಿಶ್ಚಿಂತೆಯಿಂದ ನನ್ನ ಚಿಂತನೆ ಮಾಡು, ಎಲ್ಲ ಶುಭವಾಗುತ್ತದೆ. ನಿನ್ನ ಅನಾರೋಗ್ಯದ ಸಮಸ್ಯೆ ದೂರ ಮಾಡುತ್ತಿದ್ದೇನೆ, ನಿನಗೆ ಆರೋಗ್ಯ ನೀಡುತ್ತಿದ್ದೇನೆ. ನನ್ನ ಉದಯ ಧಾರಣೆ ಮಾಡು. ನಿನ್ನ ಭರವಸೆಗಿಂತ ಹೆಚ್ಚಿಗೆಯೇ ನಿನಗೆ ಒಳ್ಳೆಯ ಜೀವನ ಹಾಗೂ ಸಂತೋಷ ಸಿಗುತ್ತದೆ. ನಾಲ್ಕು ಕಡೆಯಿಂದ ನನ್ನ ಕೃಪೆ ನಿನ್ನ ಮೇಲಿದೆ. ಕೆಲವು ನಿನ್ನ ಸಿಟ್ಟಿಗೆ ಕಾರಣವಾದ ಸಂಬಂಧಗಳಲ್ಲಿ ಬಹುದೊಡ್ಡ ಬದಲಾವಣೆಯಾಗುತ್ತದೆ. ಅವರು ನಿನ್ನ ಬಳಿ ಬಂದು ಕ್ಷಮೆ ಯಾಚಿಸುತ್ತಾರೆ. ಕ್ಷಮಿಸಿಬಿಡು ಕಂದ. ನಿನ್ನ ಜೀವನದಲ್ಲಿ ಸುಖ ಮತ್ತು ಸಂತೋಷದ ಪ್ರಾಪ್ತಿಯಾಗುತ್ತದೆ. ನಿನ್ನ ಬದುಕು ಬದಲಾಗುತ್ತದೆ. ನಿನ್ನ ದಾರಿಯಲ್ಲಿ ಬರುವ ಎಲ್ಲ ಬಾಧೆಗಳನ್ನ, ಅಡೆತಡೆಗಳನ್ನ ನಾನು ನಿವಾರಣೆ ಮಾಡುತ್ತಿದ್ದೇನೆ. ನಿನ್ನ ಇಚ್ಛೆಗಳು ಪೂರ್ತಿಯಾಗುವ ಸಮಯವೇ ಇದಾಗಿದೆ. ನಂಬಿಕೆ ಇಡು. ಉದಾ, ನೀನು ಬೇರೆಯವರಿಗಾಗಿ ಕೆಲವು ಬಾರಿ ಸಹಾಯ ಮಾಡಿರುವೆ. ಹಾಗಾಗಿ ನಾನು ನಿನಗೆ ಅದರ ಪ್ರತಿಯಾಗಿ ಈಗ ಸಹಾಯ ಮಾಡಲು ಬಯಸುತ್ತಿದ್ದೇನೆ. ಯಾವ ಸಮಸ್ಯೆಯಲ್ಲಿ ನೀನು ಮುಳುಗಿದ್ದೀಯೋ ಆ ಸಮಸ್ಯೆಗಳು ಅಂತ್ಯವಾಗುತ್ತವೆ. ಸುಖ ಶಾಂತಿಯಿಂದ ನಿನ್ನ ಜೀವನ ಅರಳುತ್ತದೆ. ನಿನ್ನ ಜೀವನ ನೋಡ ನೋಡುತ್ತಿದ್ದಂತೆ ಖುಷಿಯಿಂದ ತುಂಬಿಸುತ್ತೇನೆ. ಯಾವ ಶತ್ರುಗಳು ನಿನಗೆ ತೊಂದರೆ ಕೊಡುತ್ತಿದ್ದರೂ ಅವರು ಸ್ವಯಂ ನಿನ್ನಿಂದ ದೂರವಾಗುತ್ತಾರೆ. ಹೊಸ ಕನಸು, ಹೊಸ ಜೀವನ, ಹೊಸ ಸಂತೋಷ, ಹೊಸದಾದ ಗೆಲುವು ನಿನ್ನನ್ನ ಸ್ವಾಗತಿಸುತ್ತಿದೆ ಕಂದ. ಮುಂದೆ ಸಾಗು ಮಗು. ಕೆಲವು ಸಮಯ ಹಾಗೂ ಕೆಲವು ವಿಚಾರಗಳಲ್ಲಿ ಸ್ವಲ್ಪ ಸಾವಧಾನವಾಗಿರು. ಮಾತು ಕಡಿಮೆ ಇರಲಿ. ಮೌನದಲ್ಲಿ ನಾನಿರುವಂತೆ ನೋಡಿಕೋ, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಕಷ್ಟಗಳಿಂದ ಮುಕ್ತಿ ಸಿಗುತ್ತದೆ. ಅಂತಹ ಅದ್ಭುತ ದಾರಿ ನಿನಗಾಗಿ ನಾನು ತೆರೆದಿರುವೆ ಕಂದ. ಆ ದಾರಿಯಲ್ಲಿ ನಾನು ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನೀನು ಒಂದು ಅದ್ಭುತವಾದ ಜೀವನವನ್ನ ಅನುಭವಿಸಬೇಕೆನ್ನುವುದೇ ನನ್ನ ಇಚ್ಛೆಯಾಗಿದೆ. ಅದಕ್ಕಾಗಿಯೇ ಈ ಜನ್ಮವನ್ನ ನಾನು ನಿನಗೆ ಕೊಟ್ಟಿರುವೆ. ಹಾಗೆ ನಿನ್ನಿಂದ ಅದ್ಭುತ ಕಾರ್ಯಗಳನ್ನ ಮಾಡಿಸಲೆಂದೇ ನಿನ್ನ ಜೀವನವನ್ನ ಪ್ರವೇಶ ಮಾಡಿರುವೆ. ಹಾಗಾಗಿಯೇ ಕೆಲವು ಸರಿ ತಪ್ಪುಗಳನ್ನ ತಿಳಿಸುವ ಮೂಲಕ ನಿನ್ನ ಮಾರ್ಗದರ್ಶನ ಮಾಡುತ್ತಿದ್ದೇನೆ ಕಂದ. ನಿನ್ನಿಂದ ಒಳ್ಳೆಯ ಸೇವೆ ಮಾಡಿಸುತ್ತಿರುವೆ. ನಿನ್ನಿಂದ ನನ್ನ ಕೆಲವು ಮಕ್ಕಳಿಗೆ ಸಹಾಯ ಸಿಗುವಂತೆ ಮಾಡುತ್ತಿದ್ದೇನೆ. ಹಾಗೆ ನಿನ್ನಿಂದ ಕೆಲವು ದಾನಗಳನ್ನ ಮಾಡಿಸುತ್ತಿದ್ದೇನೆ. ಹಾಗೆ ನಿನ್ನಿಂದ ಕೆಲವು ದಾನಗಳನ್ನ ಮಾಡಿಸಿ ನಿನಗೆ ಆಶೀರ್ವಾದ ಸಿಗುವಂತೆ ಮಾಡುತ್ತಿದ್ದೇನೆ. ಹಾಗೆ ಕೆಲವು ಕೆಟ್ಟ ಕರ್ಮ ಕಳೆದುಕೊಳ್ಳಲು ನಿನಗೆ ಸಹಾಯ ಮಾಡುತ್ತಿದ್ದೇನೆ. ನಿನಗೆ ಪುಣ್ಯವೃದ್ಧಿಯ ದಾರಿ ತೋರಿಸಿರುವೆ ಕಂದ. ಅದರಂತೆ ನಿನ್ನ ಜೀವನದಲ್ಲಿ ಅನೇಕ ಬದಲಾವಣೆ ಹಾಗೂ ಸುಧಾರಣೆಗಳಾಗುತ್ತವೆ. ಇದೇ ನಾನು ನಿನ್ನ ಜೊತೆ ಇರುವ ಸೂಚನೆಗಳಾಗಿವೆ. ನೀನು ಅವುಗಳನ್ನು ಗಮನಿಸು. ಹಾಗೆ ನನ್ನ ಪ್ರೇರಣೆಯಂತೆ ನಿನ್ನ ಜೀವನದ ರೀತಿ ನೀತಿಗಳನ್ನು ಬದಲಿಸಿಕೊಂಡು ಒಳ್ಳೆಯ ಕರ್ಮಗಳ ಉದ್ದೇಶವನ್ನ ಹೊಂದಿ ಮುಂದೆ ಸಾಗು. ಗೆಲುವು ನಿನ್ನನ್ನು ಸ್ವಾಗತಿಸಲು ಬಯಸುತ್ತಿದೆ ಕಂದ.
ನಿನ್ನ ಜೀವನ, ನಿನ್ನ ಭವಿಷ್ಯ ಸುಂದರವಾಗುತ್ತಿದೆ. ಒಳ್ಳೆಯ ಕೆಲಸದ ಮುನ್ನ ಕೆಲವು ಸಿದ್ಧತೆಗಳಾಗಲೇಬೇಕು. ಆ ಸಿದ್ಧತೆಗಳನ್ನು ನಾನು ಮಾಡುತ್ತಿದ್ದೇನೆ. ಅದರಂತೆ ನಿನ್ನ ಜೀವನವನ್ನು ನಾನು ಒಂದು ಉತ್ತಮವಾದ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇನೆ. ನಿನ್ನ ಜೀವನ, ನಿನ್ನ ಕುಟುಂಬದ ಸಂಪೂರ್ಣ ಹೊಣೆ ನನ್ನದಾಗಿದೆ. ನೀನು ನಿನ್ನ ಕುಟುಂಬದ ಹಿತಕ್ಕಾಗಿ, ರಕ್ಷಣೆಗಾಗಿ ಅವರ ಮಾರ್ಗದರ್ಶನ ಮಾಡಿ ಬಾಬಾ ಎಂದು ನನ್ನಲ್ಲಿ ಸದಾ ಪ್ರಾರ್ಥಿಸುತ್ತಿರುವೆ. ನಿನ್ನ ನಿಸ್ವಾರ್ಥ ಪ್ರಾರ್ಥನೆಗೆ ನಾನು ಒಲಿದಿರುವೆ ಕಂದ. ನಾನು ನಿನ್ನ ಹಾಗೂ ನಿನ್ನ ಕುಟುಂಬದ ಸಂಪೂರ್ಣ ಭಾರ ಹೊತ್ತಿರುವೆ, ಹಾಗೆ ಮಾರ್ಗದರ್ಶನ ಮಾಡುತ್ತಿದ್ದೇನೆ. ಕೆಲವರಿಂದ ಮೋಸವಾಗಿದೆ, ಕೆಲವರಿಂದ ದುಃಖ ಸಿಕ್ಕಿದೆ ಎಂದು ಪದೇ ಪದೇ ಅದೇ ಚಿಂತೆಯನ್ನ ಮಾಡುತ್ತಿದ್ದರೆ ಅದೇ ಚಿಂತೆಗಳು ನಿನ್ನನ್ನು ದುರ್ಬಲವಾಗಿಸುತ್ತವೆ. ಅವರಿಗೆ ನಿನ್ನ ಮನಸ್ಸಿನಲ್ಲಿ ಯಾವುದೇ ರೀತಿ ಸ್ಥಾನವನ್ನು ಕೊಡಬೇಡ. ಹಾಗೆ ಅವರು ಮಾಡಿದ ಮೋಸ ವಂಚನೆಗಳನ್ನು ಕೂಡ ನಿನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡ. ನಿನ್ನ ನೋವು ನನಗೆ ಅರ್ಥವಾಗುತ್ತಿದೆ. ಆ ನೋವಿನಿಂದ ಹೊರಗೆ ತರಲೆಂದೇ ನಾನು ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ. ಇಂತಹ ಕೆಲವು ನೋವುಗಳಿಂದ, ಸಮಸ್ಯೆಗಳಿಂದ ಹೊರಗೆ ಬಂದರೆ ಮಾತ್ರವೇ ನಿನಗೆ ಒಂದು ಸುಂದರ ಜೀವನದ ಭವಿಷ್ಯದ ಅನುಭವವಾಗುತ್ತದೆ ಕಂದ. ಹಾಗಾಗಿ ಸದಾ ಹಿಂದೆ ನಡೆದಿದ್ದರ ಬಗ್ಗೆ ಚಿಂತಿಸಬೇಡ. ಅವುಗಳನ್ನು ಮರೆತು, ವಿಚಾರಗಳನ್ನ, ಅಂತಹ ಜನರನ್ನ ಮರೆತು ಬಿಡು. ಧೈರ್ಯವಾಗಿ ಮುಂದೆ ಸಾಗು. ನಾನಿದ್ದೇನೆ ನಿನ್ನ ಜೊತೆ. ಒಮ್ಮೆ ಅಂತಹವರನ್ನ ಕ್ಷಮಿಸಿ ಬಿಡು, ಅವರನ್ನ ಮರೆತು ಬಿಡು, ಮುಂದೆ ಸಾಗು. ಅವರು ನಿನ್ನ ಬದಲಾವಣೆಯ ಜೀವನಕ್ಕೆ ಕಾರಣರಾಗಿದ್ದಾರೆ. ಹಾಗಾಗಿ ಅಂತಹವರನ್ನ ಒಮ್ಮೆ ಕ್ಷಮಿಸಿ ಬಿಡು ಕಂದ. ಇಂತಹವರಿಂದಲೇ ನಿನ್ನ ಜೀವನ ಒಂದು ಪರಿವರ್ತನೆಗೆ ಕಾರಣವಾಗಿದೆ. ನಿನ್ನ ಮನಸ್ಥಿತಿ ಬದಲಾಗಿದೆ. ನೀನು ಜೀವನದಲ್ಲಿ ಒಂದು ಪಾಠವನ್ನು ಕಲಿತಿರುವೆ. ಆ ಪಾಠದ ಪ್ರಕಾರವೇ ನೀನು ನಿನ್ನ ಮುಂದಿನ ಜೀವನವನ್ನ ಕ್ರಮಿಸುತ್ತೀಯ. ಹಾಗಾಗಿ ಅಂತಹವರನ್ನ ಒಮ್ಮೆ ಕ್ಷಮಿಸಿಬಿಡು. ನನ್ನ ಮೇಲೆ ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ಕ್ಷಣಕಾಲ ಕಣ್ಣು ಮುಚ್ಚಿ ನನ್ನ ಸ್ಮರಣೆ ಮಾಡು. ನಿನ್ನ ಸಂಪೂರ್ಣ ಭಾರ ನಾನು ಭರಿಸುತ್ತೇನೆ. ನೀನು ಇಚ್ಛಿಸಿದ ಜೀವನ ಭವಿಷ್ಯ ನಿನ್ನದಾಗುತ್ತದೆ ಕಂದ. ನಿನ್ನ ಕಣ್ಣಿನ ನೀರು ಹಾಗೂ ನಿನ್ನ ಕತೆ ಎಲ್ಲರಿಗೂ ಅರ್ಥವಾಗದು. ನನ್ನನ್ನು ಬಿಟ್ಟರೆ ನಿನ್ನನ್ನ ಆತ್ಮೀಯವಾಗಿ ಅಷ್ಟು ಚೆನ್ನಾಗಿ ಯಾರೂ ಕೂಡ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅರ್ಥ ಮಾಡಿಕೊಂಡವರು ಕೂಡ ನಿನ್ನ ಬೆನ್ನ ಹಿಂದೆಯೇ ಕೆಲವು ಬಾರಿ ಆಡಿಕೊಂಡದ್ದೂ ಉಂಟು. ಆ ದುಃಖವನ್ನ ನೀನು ಸಹಿಸಲಾರದೆ ಗೋಳಾಡಿದ್ದೂ ಉಂಟು ಕಂದ. ಹಾಗಾಗಿಯೇ ನಿನ್ನ ಎಲ್ಲ ಚಿಂತೆಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡು. ನಾನು ಖಂಡಿತ ಅವುಗಳನ್ನು ಭರಿಸುತ್ತೇನೆ. ನೀನು ಇಚ್ಛಿಸಿದ ಬದುಕನ್ನು ನಾನು ನಿನಗೆ ಖಂಡಿತವಾಗಿಯೂ ಕೊಡುತ್ತೇನೆ ಕಂದ. ನನ್ನಲ್ಲಿ ಭರವಸೆ ಇಡು. ಮಗು, ಕೆಲವು ಬಾರಿ ಮನುಷ್ಯ ಎರಡು ವಿಚಾರಗಳಲ್ಲಿ ಬದಲಾಗುತ್ತಾನೆ. ಒಂದು, ಅವನ ಜೀವನದಲ್ಲಿ ಅವನಿಗೆ ಇಷ್ಟವಾದವರು ಯಾರಾದರೂ ಬಂದಾಗ, ಇಲ್ಲವೇ ಇಷ್ಟವಾದವರು ಅವನನ್ನ ಬಿಟ್ಟು ಹೋದಾಗ. ಯೋಚಿಸು, ನಿನಗೇ ಅರ್ಥವಾಗುತ್ತದೆ. ಕೆಲವು ಪಾಠ ಕಲಿಸಿದರೆ ಕೆಲವು ನಿನ್ನ ಬದಲಾವಣೆಗೆ ಕಾರಣವಾಗುತ್ತವೆ. ಮಗು, ನಿನ್ನ ಜೀವನದಲ್ಲಿ ನೀನು ಗೆದ್ದಾಗ ಹಾಗೆ ಯಶಸ್ಸನ್ನು ಪಡೆದುಕೊಂಡಾಗ ಯಾವುದೇ ಕಾರಣಕ್ಕೂ ಅಹಂ ಅಹಂಕಾರವನ್ನು ಪಡಬೇಡ ಕಂದ. ಅಹಂ ಅಹಂಕಾರಕ್ಕೆ ನಿನ್ನ ಮನಸ್ಸಿನಲ್ಲಿ ಜಾಗ ಕೊಡಬೇಡ. ನಿನ್ನ ಹಾಗೆ ಸೋತಾಗ ನಿನ್ನ ಹೃದಯದಲ್ಲಿ ಜಾಗ ಕೊಡಬೇಡ. ಏಕೆಂದರೆ ಯಶಸ್ಸು ಅಹಂ ಅಹಂಕಾರವನ್ನು ಹುಟ್ಟಿಸಿದರೆ ಅಪಜಯವೆನ್ನುವುದು ಹೃದಯದಲ್ಲಿ ಹತಾಶೆ ಉಂಟು ಮಾಡುತ್ತದೆ. ಹಾಗಾಗಿ ಎರಡನ್ನು ಸಮಾನವಾಗಿ ಸ್ವೀಕರಿಸು. ಗೆದ್ದಾಗ ಹಿಗ್ಗಬೇಡ, ಸೋತಾಗ ಕುಗ್ಗಬೇಡ.
ನಿನ್ನಲ್ಲಿರುವ ಕೆಲವು ಶಕ್ತಿಗಳನ್ನ ದುರ್ಬಲ ಅಂದುಕೊಳ್ಳಬೇಡ ಕಂದ. ಆ ಶಕ್ತಿಗಳೇ ನಿನ್ನ ಭವಿಷ್ಯ, ನಿನ್ನ ಜೀವನ ರೂಪಿಸಿಕೊಡುತ್ತವೆ. ಪ್ರಯತ್ನ ಮಾಡು. ಕೆಲವರ ಜೀವನದಲ್ಲಿ ಬರುವ ಬಾಧೆಗಳನ್ನ ನೀನೇ ಸ್ವತಃ ತೆಗೆದುಕೊಳ್ಳುತ್ತೀಯ. ಅವರಿಗೆ ಒಳ್ಳೆಯದಾಗಲಿ ಎಂದು ನನ್ನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳುತ್ತೀಯ. ನಿನ್ನ ಮನಸ್ಸಿನ ಅತ್ಯಂತ ವಿಶೇಷವಾದ ಶಕ್ತಿಯೇ ಇದಾಗಿದೆ. ಹಾಗಾಗಿ ನಾನು ನಿನ್ನ ಜೀವನವನ್ನ ಸರಿಪಡಿಸುತ್ತಿದ್ದೇನೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಕೆಲಸದಲ್ಲಿ ಉನ್ನತಿಯಾಗುತ್ತದೆ. ನಿನ್ನಿಂದ ಕೆಲವು ಸಾಧನೆಗಳಾಗುತ್ತವೆ. ನಿನ್ನ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗುತ್ತದೆ. ಏಕೆಂದರೆ ಸ್ವಯಂ ನಾನೇ ನಿನ್ನ ಜೀವನ ಹಾಗೂ ನಿನ್ನ ಮನೆಯನ್ನ ಪ್ರವೇಶ ಮಾಡಿದ್ದೇನೆ. ನಿನ್ನನ್ನ, ನಿನ್ನ ಕುಟುಂಬವನ್ನ ಮಾರ್ಗದರ್ಶನ ಮಾಡುತ್ತೇನೆ. ಇದರಿಂದ ನಿನ್ನ ಜೀವನದಲ್ಲಿ ಸರಿ ತಪ್ಪುಗಳನ್ನ ಗುರುತಿಸಿ ನಡೆಯುವಂತಾಗುತ್ತದೆ. ಹಾಗೆ ಕೆಲವು ಸೇವೆಗಳನ್ನ ನಾನು ಮಾಡಿಸುತ್ತಿದ್ದೇನೆ. ಇದರಿಂದ ನಿನ್ನ ಪುಣ್ಯ ವೃದ್ಧಿಯಾಗುತ್ತದೆ. ಇವೆಲ್ಲವೂ ಕೂಡ ನಿನ್ನ ಭವಿಷ್ಯ ಹಾಗೂ ನಿನ್ನ ಜೀವನವನ್ನ ಸುರಕ್ಷಿತವಾಗಿಸುತ್ತಿವೆ ಕಂದ. ನಿನ್ನ ಒಳ್ಳೆಯ ಉದ್ದೇಶಗಳು ನಿನ್ನನ್ನ ಬಹಳ ಶ್ರೇಷ್ಠವಾಗಿಸುತ್ತಿವೆ. ಹಾಗೆ ಬಹಳ ಶ್ರೇಷ್ಠ ವ್ಯಕ್ತಿತ್ವವನ್ನು ನಿನಗೆ ನೀಡುತ್ತವೆ. ನೀನು ಜೀವನದಲ್ಲಿ ಗೌರವ, ಆದರ ಪಡೆದುಕೊಳ್ಳುವ ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗುತ್ತೀಯ. ಬಾಬಾ ಹೇಳುತ್ತಿದ್ದಾರೆ, ನೀನು ಬಹಳ ಸೌಭಾಗ್ಯಶಾಲಿಯಾಗಿರುವೆ. ಹಾಗಾಗಿಯೇ ಒಳ್ಳೆಯದನ್ನ ನಿನ್ನ ಬಳಿ ಆಕರ್ಷಣೆ ಮಾಡುತ್ತಿರುವೆ. ನನ್ನ ಕೃಪೆ ನಿನ್ನ ಮೇಲೆ ಸದಾ ಇದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡ ಕೆಲಸವಾಗುತ್ತದೆ. ಮಗು, ನೀನೇ ಒಂದು ಅದ್ಭುತವಾಗಿರುವೆ ಕಂದ. ನಿನ್ನೊಳಗೆ ಒಂದು ಶಕ್ತಿ ಇದೆ. ನಿನ್ನ ಕರ್ಮಗಳು ಉಚ್ಚವಾಗಿವೆ, ಶ್ರೇಷ್ಠವಾಗಿವೆ. ಹಾಗಾಗಿ ನೀನು ಜೀವನದಲ್ಲಿ ಸಫಲನಾಗುತ್ತಾ ಹೋಗುತ್ತೀಯ. ನಿನ್ನ ಜೀವನದಲ್ಲಿರುವ ಅಂಧಕಾರ ದೂರವಾಗುತ್ತದೆ. ಏಕೆಂದರೆ ಸ್ವಯಂ ನಾನೇ ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನಿನ್ನ ಜೀವನದಲ್ಲಿ ಸದಾ ಸುಖ, ಶಾಂತಿ, ನೆಮ್ಮದಿಯ ಎಲ್ಲವೂ ಬಹಳ ಸಮಯದವರೆಗೂ ನಿನ್ನ ಬಳಿಯೇ ಶಾಶ್ವತವಾಗಿ ಉಳಿಯುತ್ತದೆ. ನಿನ್ನ ಮುಂದಿನ ಭವಿಷ್ಯ ಬಹಳ ಸಮ್ಮಾನಿತವಾಗಿರುತ್ತದೆ ಕಂದ. ನಿನ್ನೊಳಗೆ ಸಕಾರಾತ್ಮಕ ಊರ್ಜೆಗಳು ಹೆಚ್ಚುತ್ತವೆ. ನಿನ್ನ ಹೆಜ್ಜೆಗಳು ಮುಂದೆ ಸಾಗುತ್ತಿವೆ. ನಿನ್ನ ಹೆಜ್ಜೆಗಳು ಒಂದು ಒಳ್ಳೆಯ ತಿರುವಿನಲ್ಲಿ ಮುಂದೆ ಸಾಗುತ್ತಿವೆ. ಖಂಡಿತ ಶುಭವಾಗುತ್ತದೆ. ನಿನಗೆ ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ಪ್ರಾಪ್ತಿಯಾಗುತ್ತವೆ. ಎಂದರೆ ನಿನ್ನ ಪ್ರಯತ್ನ ಪ್ರಾಮಾಣಿಕವಾಗಿದೆ. ನಿನ್ನ ಉದ್ದೇಶಗಳು ಶ್ರೇಷ್ಠವಾಗಿವೆ ಹಾಗೂ ನಿನ್ನ ಕರ್ಮಗಳ ಉದ್ದೇಶ ಒಳಿತಿನಿಂದ ಕೂಡಿದೆ. ಎಲ್ಲವೂ ಶುಭವಾಗುತ್ತದೆ. ಸ್ವಯಂ ನಾನೇ ನಿನ್ನ ಕೈ ಹಿಡಿದಿರುವೆ. ಯಾವುದಕ್ಕೂ ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಿನ್ನ ಮುಂದೆ ನಿನ್ನ ಸುಖ, ಶಾಂತಿ, ನೆಮ್ಮದಿಯ ಗೆಲುವು ನಿನಗಾಗಿಯೇ ಕಾದಿದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.